news Karnataka 1ಗೆ ಸ್ವಾಗತ. ಇಂದಿನ ಪ್ರಮುಖ ಸುದ್ದಿಗಳು.
ನಮಸ್ಕಾರ, ನಾನು ಅಪೂರ್ವ ರಾಘವೇಂದ್ರ. ಈ ದಿನದ ನ್ಯೂಸ್. ಯಲಿಯೂರು ಹಾಲು ಉತ್ಪಾದಕರ ಸಹಕಾರ ಸಂಘಕ್ಕೆ ಜೆಡಿಎಸ್ ಮತ್ತು ಕಾಂಗ್ರೆಸ್ ಪಕ್ಷಗಳ ಮೈತ್ರಿ ಬೆಂಬಲಿತ ಅಧ್ಯಕ್ಷ, ಉಪಾಧ್ಯಕ್ಷ ಸ್ಥಾನಗಳಿಗೆ 2024-25ರ 5 ವರ್ಷಗಳ ಆಡಳಿತ ಮಂಡಳಿಗೆ ಚುನಾವಣೆ ನಡೆದ ಸುದ್ದಿ news karnataka 1ರಲ್ಲಿ ವೀಕ್ಷಿಸಿ. ಬೆಂಗಳೂರು ಗ್ರಾಮಾಂತರ ಜಿಲ್ಲೆ ದೇವನಹಳ್ಳಿ ತಾಲೂಕಿನ ಚನ್ನರಾಯಪಟ್ಟಣ ಹೋಬಳಿಯ ಯಲಿಯೂರು ಹಾಲು ಉತ್ಪಾದಕರ ಸಹಕಾರ ಸಂಘಕ್ಕೆ 2024-25ರ 5 ವರ್ಷಗಳ ಆಡಳಿತ ಮಂಡಳಿಗೆ ನಡೆದ ಚುನಾವಣೆಯಲ್ಲಿ ಜೆಡಿಎಸ್ ಹಾಗೂ ಕಾಂಗ್ರೆಸ್ ಪಕ್ಷಗಳ ಮೈತ್ರಿ ಬೆಂಬಲಿತ ನೂತನ ಅಧ್ಯಕ್ಷರಾಗಿ ಮುನಿರಾಜು, ನೂತನ ಉಪಾಧ್ಯಕ್ಷ ಅನುಪಮಾ ಸೊನ್ನೇಗೌಡರವರು ಚುನಾಯಿತರಾದರು ಎಂದು ಚುನಾವಣಾಧಿಕಾರಿಗಳು ತಿಳಿಸಿದರು. ನೂತನ ಅಧ್ಯಕ್ಷರ ಹಾಗೂ ಉಪಾಧ್ಯಕ್ಷರ ಆಯ್ಕೆ ಸಂದರ್ಭದಲ್ಲಿ ಪ್ರಕಾಶ್, ರಘುವೀರ್, ಬಸವರಾಜ್, ಸಂಪಂಗಿರಾಮಯ್ಯ, ಮುನಿರಾಜು, ಲಕ್ಷ್ಮಮ್ಮ ಭೈರಪ್ಪ, ಸವಿತಾ, ಆನಂದ್ ಗೌಡ, ನಾಮಿನಿ ಸದಸ್ಯ ನಾರಾಯಣಸ್ವಾಮಿ, ಕಾರ್ಯದರ್ಶಿ ಕೇಶವ ಹಾಜರಿದ್ದು ಅಧ್ಯಕ್ಷರನ್ನ ಹಾಗೂ ಉಪಾಧ್ಯಕ್ಷರನ್ನ ಚುನಾಯಿಸಿದರು. ಇದೇ ಸಂದರ್ಭದಲ್ಲಿ ನೂತನ ಸದಸ್ಯ ಆನಂದ್ ಗೌಡರವರು ಮಾತನಾಡಿದರು.
2024-25ರಿಂದ ಮುಂದಿನ 5 ವರ್ಷಗಳ ಆಡಳಿತ ಮಂಡಳಿ ಚುನಾವಣೆಯಲ್ಲಿ ಜಯಭೇರಿಯಾಗಿ ಈ ಒಂದು ಅಧ್ಯಕ್ಷ ಮತ್ತು ಉಪಾಧ್ಯಕ್ಷ ಚುನಾವಣೆಯಲ್ಲಿ ಅಧ್ಯಕ್ಷರಾಗಿ ಶ್ರೀಯುತ ಮುನ್ರಾಜ್ರವರು ಮತ್ತು ಉಪಾಧ್ಯಕ್ಷರಾಗಿ ಅನುಪಮರವರು ಆಯ್ಕೆಯಾಗಿರ್ತಾರೆ. ಮತ್ತು ಇತರೆ 13 ಜನ ಸದಸ್ಯರುಗಳು ಎಲ್ಲರೂ ಸೇರಿ ಅವಿರೋಧವಾಗಿ ಆಯ್ಕೆ ಮಾಡಿರ್ತೀವಿ. ಯಲಿಯೂರಿನ ಹಾಲಿನ ಉತ್ಪಾದಕರ ಸಹಕಾರ ಸಂಘಕ್ಕೆ ಒಂದು ವಿಶೇಷವಾದ ಸ್ಥಾನಮಾನ ಇದೆ. ಪ್ರತಿ ದಿವಸ 4000 ಲೀಟರ್ಗಳಷ್ಟು ಹಾಲು ಉತ್ಪಾದನೆ ಇಲ್ಗೊಳ್ತದೆ. ಸುಮಾರು 350 ಜನ ಹಾಲು ಉತ್ಪಾದಕರು ಪ್ರತಿದಿನ ಹಾಲು ಸರಬರಾಜನ್ನು ಮಾಡ್ತಾರೆ. ನಿವ್ವಳ ಲಾಭ ಒಂದು ತಿಂಗಳಿಗೆ ಸುಮಾರು 2 ಲಕ್ಷಕ್ಕೂ ಮೀರಿ ಬರ್ತಾ ಇರುವಂಥದ್ದು. ಈಗಾಗಲೇ ಸಂಘ ಹಲವಾರು ಅಭಿವೃದ್ಧಿ ಪಥದತ್ತ ಕೊಂಡೊಯ್ತಾ ಇದ್ದೀವಿ. ಈಗ ಗ್ರಾಮಕ್ಕೆ ಒಂದು ಸಮುದಾಯ ಭವನ ಅಥವಾ ಕಲ್ಯಾಣ ಮಂಟಪದ ಅವಶ್ಯಕತೆ ಇತ್ತು. ಈಗಾಗಲೇ ಹಿಂದಿನ ಅವಧಿಯಲ್ಲಿ ಮೋಲ್ಡಿಂಗ್ ಅಂತ ರೂಫ್ ಹಂತದವರೆಗೂ ಸುಮಾರು 50 ಲಕ್ಷದ ಕಾಮಗಾರಿ ಈಗಾಗಲೇ ನಡೆದಿದೆ. ಮುಂದೆ ಇನ್ನು ಅದನ್ನ ಸಂಪೂರ್ಣಗೊಂಡು ಗ್ರಾಮದ ಅಭಿವೃದ್ಧಿಗಾಗಿ ಆ ಒಂದು ಕಟ್ಟಡವನ್ನ ಸಂಪೂರ್ಣಗೊಳಿಸಿ ಗ್ರಾಮಕ್ಕೆ ಮತ್ತೆ ಸಂಘಕ್ಕೆ ಒಂದು ಅನುಕೂಲ ಆಗೋ ರೀತಿಯಲ್ಲಿ ನಾವೆಲ್ಲರೂ ಪಕ್ಷಭೇದ ಮರೆತು ಸಂಘದ ಅಭಿವೃದ್ಧಿ ಕಡೆ ಗಮನ ಕೊಡ್ತೀವಿ. ಹಾಗೂ ಊರಿನ ಎಲ್ಲ ಪ್ರಮುಖರು ಈ ಒಂದು ಕಾರ್ಯದಲ್ಲಿ ಕೈ ಜೋಡಿಸಿ ಯಶಸ್ವಿ ಮಾಡಿರೋದಕ್ಕೆ ಅವರೆಲ್ಲರಿಗೂ ನಾನು ಧನ್ಯವಾದಗಳನ್ನು ಅರ್ಪಿಸ್ತೇನೆ.
ನೂತನ ಅಧ್ಯಕ್ಷ ಮುನಿರಾಜುರವರು ಮಾತನಾಡಿದರು.
ಸಂಘದ ಶ್ರೇಯೋಭಿವೃದ್ಧಿಗಾಗಿ ಕಾಂಕಣ ಬರ್ತಾ ಇದೆ.
ಎಷ್ಟು ಹಾಲು ಶೇಖರಣೆ ಆಗ್ತದೆ, ಎಷ್ಟು ಆದಾಯ ಗಳಿಕೆ ಇದೆ?
4,500 ಲೀಟ್ರ್ ಹಾಲು ಶೇಖರಣೆ ಆಗ್ತದೆ ಒಂದು ದಿನದ ಮಟ್ಟಕ್ಕೆ. ಮತ್ತು ನಮ್ಮೂರು ಯಲಿಯೂರು ಸಿಲ್ಕ್ ಆ್ಯಂಡ್ ಮಿಲ್ಕಲ್ಲಿ ಯಲಿಯೂರು ಭಾಳ ಹೆಸರುವಾಸಿಯಾಗಿದೆ.
ಎಷ್ಟು ಉತ್ಪಾದಕರಿದ್ದಾರೆ?
ದೊಡ್ಡ ಸಂಘ ಇಡೀ ಯಲಿಯೂರು ದೇವನಹಳ್ಳಿ ತಾಲೂಕಲ್ಲಿ ಯಲಿಯೂರು ಶೇಖರಣಾ ಘಟಕದಲ್ಲಿ ಹೆಚ್ಚಿನ ಮೊದಲನೇ ಸ್ಥಾನದಲ್ಲಿ ಇದೆ.
ಎಷ್ಟು ಹಾಲು ಉತ್ಪಾದನೆ ಆಗುತ್ತೆ?
4,500 ಲೀಟ್ರು ದಿನದ ಮಟ್ಟಿಗೆ ಶೇಖರಣೆಯಾಗಿ ಸರಬರಾಜು ಮಾಡ್ತಾರೆ.
ಉತ್ಪಾದಕರು ಎಷ್ಟು ಜನ ಇದ್ದಾರೆ?
ಉತ್ಪಾದಕರು 400 ಜನ.
ಇವತ್ತೇನು ಚುನಾವಣೆ ನಡೆದಿದೆಯೋ, ಅವಿರೋಧವಾಗಿ ಆಯ್ಕೆ ಆಯ್ತು?
ಇದು ಅವಿರೋಧ ಆಯ್ಕೆ.
ನಮ್ಮ ಹೆಸರು?
ಮುನಿರಾಜು.
ಯಲಿಯೂರು ಗ್ರಾಮ ಪಂಚಾಯಿತಿ ಸದಸ್ಯರುಗಳಾದ ಆನಂದ್, ಸುನೀಲ್ ಖುಬೇರ್, ತಾಲೂಕು ಸೊಸೈಟಿ ಸದಸ್ಯ ಚಂದ್ರಶೇಖರ್, ಯಲಿಯೂರು ಗ್ರಾಮದ ಮುಖಂಡರುಗಳಾದ ಚಿಕ್ಕಣ್ಣ, ಸೋಮಶೇಖರ್, ಜಿಕೆ ಹನುಮಪ್ಪ, ನಾರಾಯಣಸ್ವಾಮಿ, ಈರಣ್ಣಗೌಡ, ಕೆಂಪೇಗೌಡ, ಜಯಚಂದ್ರ ಹಾಗೂ ಇನ್ನು ಅನೇಕ ಮುಖಂಡರುಗಳು ಮತ್ತು ಸಂಘದ ಸಿಬ್ಬಂದಿ ವರ್ಗದವರು ಹಾಜರಿದ್ದರು.
ಪವಿತ್ರನು ಶಕ್ತಿ ರೂಪನು ಅವಿನಾಶಿಯು.